ಉದ್ಯೋಗ ಮಾಡಿರ್ತಾರೆ, ಯಾವ ಎಜುಕೇಶನ್ ಮಾಡಿರ್ತಾರೆ, ಅದ್ರ ತಕ್ಕಂಗೆ ಕೆಲಸ ಕೊಡ್ಬೇಕಂತಂದೇಳಿ ಈ ಒಂದು ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ, ಇನ್ನು ಹಿರಿಯರಿದ್ದಾರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್.
ಸ್ಥಳೀಯ ಯುವಕ ಯುವತಿಯರಿಗೆ ಉದ್ಯೋಗ ನೀಡಲೇಬೇಕು. ಆಯ್ಕೆ ತಾರತಮ್ಯದಲ್ಲಿ ತಾರತಮ್ಯ ಮಾಡ್ತಕ್ಕಂಥ ಅಧಿಕಾರಿಗಳ ಧಿಕ್ಕಾರ. ಆಯ್ಕೆ ಹುದ್ದೆಗಳಿಗೆ ಮತ್ತು ಇನ್ನಿತರ ಹುದ್ದೆಗಳಿಗೆ ಸ್ಥಳೀಯರಿಗೆ, ಸ್ಥಳೀಯ ಯುವಕ ಮತ್ತು ಯುವತಿಯರಿಗೆ ಮತ್ತು ಯುವಕರನ್ನ ನೇಮಕಾತಿ ಮಾಡಿಕೊಂಡು ಆ ಹುದ್ದೆಗಳನ್ನ ಭರ್ತಿ ಮಾಡಬೇಕಂತಂದೇಳಿ ಡಾಕ್ಟರ್ BR Ambedkar ಸಂಘ ಈ ಮೂಲಕ ಒತ್ತಾಯ ಮಾತನ್ನು ಹೇಳ್ತಾ ಎರಡು ಮಾತು ಮುಗಿಸುತ್ತೇನೆ. ಇಂಕ್ಲಾಬ್ ಜಿಂದಾಬಾದ್.
ಸ್ಥಳೀಯವಾಗಿರ್ಬೋದು, ಆಮೇಲೆ ನಮ್ಮ ಸ್ಥಳೀಯ ಮಾಜಿ ಸಚಿವರು, ಹಾಲಿ MLA ಆಗಿರ್ತಕ್ಕಂಥ ಆನಂದ್ ಸಿಂಗ್ ಸಾಹೇಬರು ಕೂಡ ಬಹಳಷ್ಟು ಹೋರಾಟ ಮಾಡಿದ್ದಾರೆ. ಈ ಒಂದು ಜಿಯೋಲಾಜಿಕಲ್ ಪಾರ್ಕಿಗೆ ಆಗಿರ್ಬೋದು, ಥೀಮ್ ಪಾರ್ಕಿಗೆ ಆಗಿರ್ಬೋದು, ಆಮೇಲೆ ವಿಶ್ವವಿದ್ಯಾಲಯಕ್ಕೆ ಆಗಿರ್ಬೋದು, ಎಲ್ಲ ಸ್ಥಳೀಕರು ಕೂಡ ಹೋರಾಟ ಮಾಡಿದ್ದಾರೆ. ಆದರೂ ಇದು ಯಾರು ಎಚ್ಚೆತ್ತುಕೊಂಡು ಇಲ್ಲಿ ಇರ್ತಕ್ಕಂಥ ಸ್ಥಳೀಕರಿಗೆ ಆಗಿರ್ಬೋದು, ಯುವಕರಿಗೆ ಆಗಿರ್ಬೋದು, ಯಾವುದೇ ರೀತಿಯಿಂದ ಕೆಲಸಗಳು ಕೊಟ್ಟಿಲ್ಲ, ಯಾವುದೇ ರೀತಿಯಿಂದ ಜಾಬ್ ಆಗಿರಲಿ ಇದು ಮಾಡಿಲ್ಲ, ನಿರಾಕರಣೆ ಮಾಡಿದ್ದಾರೆ. ನಾವೇನಾದ್ರೂ ಕೇಳಕ್ಕೆ ಹೋದ್ರೆ ಅದನ್ನ ಹಂಗೆ ಸ್ಟಾಪ್ ಮಾಡಿ ನಾವು ಕೊಡ್ತೀವಿ ಕೊಡ್ತೀವಿ ಎಂಬ ಒಂದು ದಾರಿಯಲ್ಲೇ ಹೋಗ್ತಿದ್ದಾರೆ ವಿನಃ ಯಾರು ಕರೆದುಕೊಂಡು ಈ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಇನ್ನೊಬ್ಬರಿಗೆ ಆಗಿರ್ಬೋದು, ಯಾವುದೇ ರೀತಿಯಿಂದ ಕೆಲಸಗಳು ಕೊಡ್ತಾ ಬಂತು. ಆದರೆ ಜನರಿಗೆ ಬಹಳ ಅನಾನುಕೂಲ ಆಯಿತು. ಆದರೆ ಅದರಿಂದ ಯಾವುದೇ ರೀತಿಯಿಂದ ಅನುಕೂಲ ಆಗಲಿಲ್ಲ, ಅದೊಂದು. ಆಮೇಲೆ ಆರೆಂಜ್ ಕೌಂಟಿ ಅಂತಂದೇಳಿ ಆಯಿತು. ಆದರೆ ನಮ್ಮ ಕಮಲಾಪುರದ ಸ್ಥಳೀಯ ನಾಗರಿಕರು ಕೂಡ ಯಾವುದೇ ರೀತಿಯಿಂದ ಒಳ್ಳೆಯ ಒಂದು ಅವಕಾಶಗಳು ಸಿಗಲಿಲ್ಲ, ಕೆಲಸಗಳು ಸಿಗಲಿಲ್ಲ. ಅದರಿಂದ ಕೂಡ ಅನಾನುಕೂಲ ಆಯಿತು. ಈಗ ಜಿಯೋಲಾಜಿಕಲ್ ಪಾರ್ಕ್ ಆಗಿದೆ, ಆದರೂ ಕೂಡ ನಮ್ಮ ಒಳ್ಳೆಯ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಸ್ಥಳೀಕರಿಗೆ ಆಗಿರ್ಬೋದು, ಇನ್ನವರೆಗೆ ಯಾವುದೇ ರೀತಿಯಿಂದ ಒಂದು ಕಾರ್ಯನಿಮಿತ್ತ ಕೆಲಸ ಮಾಡಿಲ್ಲ. ಯಾವುದೇ ಒಂದು ಹೋಗಿ ಬಂದು ಇಲ್ಲಿ ಬಂದು ಯಾರಾದರೂ ಅಧಿಕಾರಿಗಳ ಹತ್ರ ಕೇಳಿದ್ರೆ ಇನ್ನವರೆಗೆ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ. ಯಾಕೆ ಇಷ್ಟಕ್ಕೊಂದು ಈ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಎಂಬುದೇ ನಮಗೆ ಗೊತ್ತಿಲ್ಲ. ಏನಂದ್ರೆ
ದುರಂತ ಇಲ್ಲಿ ನಡೀತಿದೆ. ನಿಜವಾಗ್ಲೂ ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ, ಮುಂದೆ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ. ದಯವಿಟ್ಟು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಬೇಗ ಬಂದು ಇಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಅರಿತು ಇಲ್ಲಿರ್ತಕ್ಕಂಥ ದಲಿತ ವರ್ಗ ಆಗಿರ್ಬೋದು, ಹಿಂದುಳಿದವರು ಆಗಿರ್ಬೋದು, ಅವ್ರು ಕೆಲಸ ಕೊಟ್ಟು ನೀವು ಒಳ್ಳೆಯ ಹೆಸರು ತಗೊಳ್ಬೇಕಂತ ಹೇಳಿ ನಾವು ಸಂಘಟನೆ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ.
400 ಜನ ಅದಾರ. ಯೂನಿವರ್ಸಿಟಿಯಾಗೂ ಅವ್ರಿಲ್ಲ, ಭೂಮಿಗಳು ಅದು ಅವರು ಇಲ್ಲ, ಅವೆಲ್ಲ PON ಕೆಲಸಗಳೇ ಕೊಡ್ತಾರೆ. ಆಮೇಲೆ ಬೇರೆ ಕಡೆಯಿಂದ ಕರ್ಸ್ಕೊಂಡು ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇಲ್ಲೇ ಇದನ್ನ ಮಾಡ್ಬೇಕು. ಆಮೇಲೆ ಇದು ಒಂದು ಈ ಒಂದು ಇದು ಪುಣ್ಯ ನಮ್ಗೆ ಇಡೀ ಊರಾಗ ಇಂಥದ್ದು ಒಂದು ದೊಡ್ಡ ಜಿಯಾಲಜಿಕಲ್ ಪಾರ್ಕ್ ಆಗ್ಬೇಕಂದ್ರೆ ಅದು ನಮ್ಮ ಪುಣ್ಯ. ಅದಕ್ಕೆ ಮತ್ತೆ ನಾವು ಸ್ಥಳೀಯ ಶಾಸಕರಾದ ಶ್ರೀ ಆನಂದ್ ಸಿಂಗ್ ಸಾಹೇಬ್ರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕಂತ. ಅವರು ಭಾಳಷ್ಟು ಇದ್ರ ಪರವಾಗಿ ಹೋರಾಟ ಮಾಡಿ ಏನೋ ಒಂದು ಮಾಡ್ಯಾರ. ಇಲ್ಲಿ ಇನ್ನೂ ನಮ್ಮ ಹುಡುಗರಿಗೆ ಭಾಳಷ್ಟು ಇದ್ರ ಪರವಾಗಿ ಹೋರಾಟ ಮಾಡಿ ಏನೋ ಒಂದು ಮಾಡ್ಯಾರ. ಇಲ್ಲಿ ಇನ್ನೂ ನಮ್ಮ ಹುಡುಗರಿಗೆ ಇಲ್ಲಿ ಕೆಲಸಗಳು ಕೊಡ್ಬೇಕಂತ ನಾನು ಇವರಲ್ಲಿ ಮನವಿ ಮಾಡಿಕೊಳ್ತಾ ಸಂಘದಿಂದ ಅಂಬೇಡ್ಕರ್ ಸಂಘ.
ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಡೆಲ್ಲಿವರೆಗೆ ಹೋರಾಟ, ಡೆಲ್ಲಿವರೆಗೆ.
ಎಲ್ಲಿವರೆಗೆ ಹೋರಾಟ?
ಪ್ರಾರಂಭವಾಗಿದ್ದು ನಿಮ್ಗೋಸ್ಕರ, ಸ್ಥಳೀಯರಿಗೋಸ್ಕರ.
ಹೌದು ಸರ್.
ಏನು ಹೊರಗಡೆ ಯಾರು ಜನಗಳು ಬಂದು ಇಲ್ಲಿ ನಾವೇನು ಯಾರು ಕೊಡ್ತಾ ಇಲ್ಲ. ನಾವು ಯಾರನ್ನೂ ಕೆಲಸ ತಗೊಳ್ಳೋ ಇನ್ನೂ ಇದಲ್ಲಿಲ್ಲ. ಇದು ಇನ್ನೂ ಅಂಬೆಗಾಲಾಗ್ತಾ ಇದೆ. ಇನ್ನು ಮಗು ಇವಾಗ ತಾನೇ ಹುಟ್ಟಿ ಅಂಬೆಗಾಲಾಗ್ತಾ ಇದೆ. ಇದು ಬೆಳೆದು ನಿಂತಾದ್ಮೇಲೆ ಇನ್ನೂ ಸಮಯ ಬೇಕಿದ್ಕೆ. ಸಮಯ ಆದಮೇಲೆ ಯೋಜನೆ ಪ್ರಾರಂಭ ಆದಮೇಲೆ ಸುಮಾರು 300 ಜನಕ್ಕೆ ಕೆಲಸಗಳನ್ನು 300-400 ಜನ ಕೆಲಸ ಇಲ್ಲಿಯವರೆಗೆ ಕೊಡ್ತೀವಿ. ಹೊರಗಡೆ ಯಾರು ನಿಮ್ಮ ಸುತ್ತಮುತ್ತಲ ಹಳ್ಳಿ ಜನಗಳಿಗೆ ಅಷ್ಟೇ ಕೊಡೋದು. ಹೊರಗಡೆ ಯಾರು ಹೈಯೆಸ್ಟ್ ಸ್ಟಾಫ್ ಗಾರ್ಡು ಫಾರೆಸ್ಟ್ ಇಂದ ಅರಣ್ಯ ಇಲಾಖೆಯಿಂದ ಬರ್ತಾರೆ. ಕೆಳ ದರ್ಜೆ ನೌಕರರು ಅಂತ ಅಂದ್ರೆ ವಾಹನ ಚಾಲಕರು, ಪ್ರಾಣಿ ಪಕ್ಷಿಗಳು ನೋಡ್ಕೊಳ್ಳೋರು ಅಂಥವರೆಲ್ಲ ಇಲ್ಲಿಯವರೆಗೆ ಕೊಡ್ತೀವಿ. ಹೊರಗಡೆ ಯಾರೂ ಕಾರಣಕ್ಕೂ ನಾವು ಯಾವುದೇ ಥರವಾದ ಕೆಲಸ ತಗೊಳ್ಳೋಕ್ಕೆ ಅಧಿಕಾರ ಇಲ್ಲ, ಫೈನಾನ್ಷಿಯಲ್ ಪವರ್ ಇಲ್ಲ. ಅರಣ್ಯ ಇಲಾಖೆಯಿಂದ ನಮ್ಗೆ ಕಳ್ಸಿಕೊಡ್ತಾರೆ, ನಾವು ಕೆಲಸ ಮಾಡ್ತೀವಿ. ನಾವು ಇಲ್ಲಿ ಸ್ಥಳೀಯ ಅಂತಂದ್ರೆ.